news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಅಮಾಯಕರಿಗೆ ವಂಚನೆ ಮಾಡಿರುವ ಮೊಹಮ್ಮದ್ ಜುಬೇರನ್ನ ಸಚಿವರ ಆದೇಶದಂತೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟಿಸಿ ಪಕ್ಷದ ಪದವಿಯಿಂದ ವಜಾಗೊಳಿಸಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಕೊರಟಗೆರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಅಮಾಯಕರಿಗೆ ವಂಚನೆಯನ್ನ ಮಾಡಿರುವ ಮೊಹಮ್ಮದ್ ಜುಬೇರನ್ನ ಸಚಿವರ ಆದೇಶದಂತೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟಿಸಿ ಪಕ್ಷದ ಪದವಿಯನ್ನ ವಜಾಗೊಳಿಸಲಾಗಿದೆ ಎಂದು ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೋಡ್ಲಹಳ್ಳಿ ಅಶ್ವಥ್ ನಾರಾಯಣ್ ತಿಳಿಸಿದರು. ಅವರು ಪಟ್ಟಣದ ರಾಜೀವ್ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಕೊರಟಗೆರೆ ಪಟ್ಟಣದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಮೊಹಮ್ಮದ್ ಜುಬೇರ್ ಬೆಂಗಳೂರು ಸೇರಿದಂತೆ ಹಲವು ಕಡೆ ಗೃಹ ಸಚಿವರ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಅವರ ಜೊತೆಯಲ್ಲಿ ಹಿಂದೆ ಅವರು ಶಾಸಕರಾಗಿದ್ದ ಕಾಲದಲ್ಲಿ ತೆಗೆಸಿಕೊಂಡಿದ್ದ ಫೋಟೋವನ್ನ ತೋರಿಸಿ ವಂಚಿಸಿರುವುದಾಗಿ ತಿಳಿದುಬಂದಿದೆ. ಇಂತಹ ವಂಚಕರನ್ನ ಗೃಹ ಸಚಿವರು ಎಂದೂ ಕ್ಷಮಿಸುವುದಿಲ್ಲ. ಕಾಂಗ್ರೆಸ್ ಪಕ್ಷ ಇಂತಹ ನಯವಂಚಕರನ್ನ ಸಹಿಸುವುದಿಲ್ಲ. ಆರೋಪಿ ಜುಬೇರ್ ರಾಜ್ಯಪಾಲರ ಲೆಟರ್, ಅಧಿಕಾರಿಗಳ ಸಹಿ ಮತ್ತು ಹೆಸರುಗಳನ್ನ ಸಹ ದುರುಪಯೋಗ ಮಾಡಿಕೊಂಡಿದ್ದಾನೆ ಎಂದು ಗೊತ್ತಾಗಿದ್ದು, ಆದ್ದರಿಂದಲೇ ಈ ಕೂಡಲೇ ಅವರನ್ನ ಪಕ್ಷದಿಂದ ವಜಾಗೊಳಿಸಿ ಉಚ್ಚಾಟಿಸಲಾಗಿದೆ ಎಂದು ಹೇಳಿದರು. ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ಮಾತನಾಡಿ, ಡಾಕ್ಟರ್ ಜಿ ಪರಮೇಶ್ವರ್ ಜೊತೆ ಕೊರಟಗೆರೆ ಕ್ಷೇತ್ರ ಸೇರಿದಂತೆ ಹಲವು ಕಡೆ ಸಾವಿರಾರು ಜನರು ಫೋಟೋಗಳನ್ನ ತೆಗೆಸಿಕೊಂಡಿದ್ದಾರೆ. ಜುಬೇರ್ನಂತಹ ಪಕ್ಷದ ಘಟಕಗಳ ಅಧ್ಯಕ್ಷರು ನೂರಾರು ಮಂದಿ ಪತ್ರದೊಂದಿಗೆ ಫೋಟೋವನ್ನ ತೆಗೆಸಿಕೊಂಡಿದ್ದಾರೆ. ಆದರೆ ಯಾರೊಬ್ಬರು ಜುಬೇರ್ನ ಹಾಗೆ ಈ ರೀತಿ ದುರುಪಯೋಗವನ್ನ ಮಾಡಿಕೊಂಡಿಲ್ಲ. ಆದರೆ ಕೆಲವು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಅನಗತ್ಯವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರನ್ನ ತರಲಾಗುತ್ತಿದ್ದು, ಇದು ತಪ್ಪಾಗಿ ಅರ್ಥೈಸಲಾಗುತ್ತಿದೆ. ಈಗಾಗಲೇ ಆರೋಪಿ ಜುಬೇರ್ನನ್ನ ಬೆಂಗಳೂರು ಕೆಂಗೇರಿ ಪೊಲೀಸರು ಬಂಧಿಸಿ ತನಿಖೆಯನ್ನ ಕೈಗೊಂಡಿದ್ದು, ಆರೋಪಿಗೆ ತಕ್ಕ ಶಿಕ್ಷೆ ಆಗಲಿದೆ ಎಂದ ಅವರು, ಇನ್ನು ಮುಂದೆ ಗೃಹ ಸಚಿವರ ಹೆಸರನ್ನ ಹೇಳಿಕೊಂಡು ದುರುಪಯೋಗ ಮಾಡಿಕೊಳ್ಳುವ ಯಾವುದೇ ವ್ಯಕ್ತಿಯಾಗಲಿ ಅವರನ್ನ ಗೃಹ ಸಚಿವರು ಸುಮ್ಮನೆ ಬಿಡುವುದಿಲ್ಲ. ಪಕ್ಷ ಸಹ ಅಂತವರನ್ನ ಇಟ್ಟುಕೊಳ್ಳದೆ ವಜಾಗೊಳಿಸಿ ಕಾನೂನಿಗೆ ಒಪ್ಪಿಸಲಾಗುತ್ತದೆ ಎಂದು ಎಚ್ಚರಿಸಿದರು. ತಾಲೂಕು ಅಲ್ಪಸಂಖ್ಯಾತ ಮುಖಂಡ ಮಹಮ್ಮದ್ ಮುಕ್ತಿಯಾರ್ ಮಾತನಾಡಿ, ಜುಬೇರ್ನ ಮಾಡಿರುವ ವಂಚನೆ ಅಪರಾಧಗಳನ್ನ ನಮ್ಮ ಧರ್ಮದವರು ಸೇರಿದಂತೆ ಪಕ್ಷದವರು ಸಹಿಸುವುದಿಲ್ಲ.
ಅಪರಾಧ ಯಾರೇ ಮಾಡಿದರೂ ಅಪರಾಧವೇ, ಆದರೆ ಇದನ್ನು ಬೇರೆ ಎಲ್ಲೋ ತೆಗೆದುಕೊಂಡು ಹೋಗುವುದು ಸಮಂಜಸವಲ್ಲ. ಈ ರೀತಿಯ ಅಪರಾಧಿಗಳು ಎಲ್ಲ ಪಕ್ಷದಲ್ಲೂ, ಎಲ್ಲ ಜಾತಿ ಧರ್ಮಗಳಲ್ಲೂ ಇದ್ದಾರೆ. ಇದಕ್ಕಾಗಿ ಗೃಹ ಸಚಿವರನ್ನ ಎಳೆತರುವುದು ಮೂರ್ಖತನ. ಮೊಹಮ್ಮದ್ ಜುಬೇರ್ ಚುನಾವಣಾ ಸಮಯದಲ್ಲಿ ಕಾಣಿಸಿಕೊಂಡವನು. ಇಲ್ಲಿಯವರೆಗೂ ಪಕ್ಷದ ಕಾರ್ಯಕ್ರಮ ಮತ್ತು ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿಲ್ಲ ಎಂದು ತಿಳಿಸಿದರು. ಮಹಿಳಾ ಘಟಕದ ಅಧ್ಯಕ್ಷೆ ಜಯಮ್ಮ ಮಾತನಾಡಿ, ಡಾಕ್ಟರ್ ಜಿ ಪರಮೇಶ್ವರ್ ಪಕ್ಷದಲ್ಲಿ ಮತ್ತು ಸಾರ್ವಜನಿಕವಾಗಿ ನಡೆಯುವ ತಪ್ಪುಗಳನ್ನು ಸಹ ಸಹಿಸುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅವರ ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿರುವ ವ್ಯಕ್ತಿ, ಇಂತಹ ಅಪರಾಧಿಯನ್ನ ನಮ್ಮ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹತ್ತಿರಕ್ಕೂ ಬಿಟ್ಟುಕೊಳ್ಳುವುದಿಲ್ಲ. ಈ ವಂಚಕ ಜುಬೇರ್ ಮನಸ್ಸಿನಲ್ಲಿಯೇ ಲೆಕ್ಕಾಚಾರವನ್ನ ಮಾಡಿಕೊಂಡು ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಶಾಸಕರಾದ ಕಾಲದಲ್ಲಿ ತೆಗೆಸಿಕೊಂಡಿದ್ದ ಫೋಟೋವನ್ನ ಇಟ್ಟುಕೊಂಡು ಇಷ್ಟು ದೊಡ್ಡ ವಂಚನೆಯನ್ನ ಮಾಡಿದ್ದಾನೆ ಎಂದರೆ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಈ ಘಟನೆಯನ್ನ ಗೃಹ ಸಚಿವರಿಗೆ ವಿನಾಕಾರಣ ತಾಳೆ ಹಾಕಿದರೆ ಮಹಿಳಾ ಕಾಂಗ್ರೆಸ್ ಸುಮ್ಮನೆ ಇರುವುದಿಲ್ಲ ಎಂದು ಆಗ್ರಹಿಸಿದರು. ಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರುಗಳಾದ ಎಡಿ ಬಾಲರಾಮಯ್ಯ, ಕೆಆರ್ ಓಬಳರಾಜು, ನಾಗರಾಜು, ನಂದೀಶ್, ಪಕ್ಷದ ಮುಖಂಡರುಗಳಾದ ಮಹಾಲಿಂಗಪ್ಪ, ಗಣೇಶ್, ನಜೀರ್ ಅಹಮದ್, ಕವಿತಾ, ಲಕ್ಷ್ಮೀದೇವಮ್ಮ, ಸುಮಾ, ನಸೀರ್, ಇಸ್ಮಾಯಿಲ್, ಇರ್ಷಾದ್, ಜಮೀರ್, ಮುರಳಿ, ಯುವ ಕಾಂಗ್ರೆಸ್ಸಿನ ವಿನಯ್ ಕುಮಾರ್, ಅರವಿಂದ್, ದೀಪಕ್, ರಘುವೀರ್, ಏರ್ಟೆಲ್ ಗೋಪಿ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ವೇದಿಕೆಯಲ್ಲಿರುವ ನಮ್ಮ ಗಣ್ಯ ವ್ಯಕ್ತಿಗಳು ಎಲೆಕ್ಷನ್ ಬಂದ, ಎಲೆಕ್ಷನ್ ಮುಗಿಸ್ಕೊಂಡು ಹೊರಟೋದ. ಸಾಹೇಬ್ರ ಫೋಟೋ ಹೊಡೆಸ್ಕೊಂಡು ಕಾರ್ಡ್ ಹಾಕಿಸ್ಕೊಂಡು ಈ ಇದಕ್ಕೆ ಹಾಕಿಸ್ಕೊಂಡೇನೋ, ಈ ವಂಚನೆ ಮಾಡ್ಕೊಳ್ಳೋದಕ್ಕೋಸ್ಕರ ಹಾಕಿಸ್ಕೊಂಡು ಹೋಗ್ಬಿಟ್ಟು ನಮ್ಮ ಸಾಹೇಬರು ಮತ್ತೆ ಆಪ್ತ ಅಂತ ಹೇಳ್ಕೊಂಡು ಕೆಲಸ ಮಾಡಿದ್ದಾನೆ ಈ ಥರ. ಇದು ನಮ್ಮ ಕೊರಟಗೆರೆ ನಮ್ಮ ಮುಸ್ಲಿಂ ಬಾಂಧವರು ಯಾರೂ ಒಪ್ಪಿಲ್ಲ. ಇವನು ಈ ಥರ ವಂಚನೆ ಮಾಡಿ ಹೋಗೋನು, ಇವನಿಗೆ ಈ ಶಿಕ್ಷೆ ಆಗಲೇಬೇಕು, ಇದಕ್ಕೂ ನಮ್ಮ ಸಾಹೇಬ್ರಿಗೂ ಸಂಬಂಧ ಇಲ್ಲ ಹಾಗಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಯಾರೇ ತಪ್ಪು ಮಾಡಿದ್ರು ಬಿಡಬಾರ್ದು ಅನ್ನೋ ಉದ್ದೇಶಕ್ಕೆ ಅವನಿಗೆ ಅರೆಸ್ಟ್ ಮಾಡಿಸಿ ಎನ್ಕ್ವೈರಿ ಮಾಡೋದಕ್ಕೆ ಸ್ಟ್ರಿಕ್ಟಾಗಿ ಕೂಡ ಹೇಳಿದ್ದಾರೆ. ಈ ಥರದವ್ರು ಯಾರು ಇರಬಾರ್ದು, ಯಾರಿಗೆ ಯಾರಿಗಾದ್ರೂ ಅನ್ಯಾಯ ಆಗಿದ್ರೆ ಅದನ್ನು ಕೂಡ ತಿಳ್ಕೊಳ್ಳಿ. ಮುಂದೆ ಈ ಥರದವ್ರು ಯಾರಾದ್ರೂ ಇದ್ರೆ ಸ್ವಲ್ಪ ಇನ್ನೂ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಕೂಡ ನಮ್ಮ ನಾಯಕರು ಆದೇಶವನ್ನು ಕೂಡ ಕೊಟ್ಟವ್ರೆ. ದಯಮಾಡಿ ಯಾರು ಕೂಡ ಇಂಥವ್ರ ಬಗ್ಗೆ ಬೆಳಿಗ್ಗೆ ಎದ್ದು ಎಲ್ಲ ಟಿವಿಗಳಲ್ಲೂ ಎಲ್ಲ ಮಾಧ್ಯಮಗಳಲ್ಲೂ ನೋಡ್ತಾನೆ ಇದೀವಿ. ಎಲ್ಲ ಎಷ್ಟು ದಿನ ಮೋಸ ಮಾಡಿಸ್ಕೊಳ್ಳೋರು ಇರ್ತಾರೋ ಅಷ್ಟು ದಿನ ಮೋಸಗಾರ ಇದ್ದೇ ಇರ್ತಾರೆ.
ಜುಬೇರ್ ಅಹಮದ್ ಮಾಡಿರೋದು ಅತಿ ತಪ್ಪು. ನಮ್ಮ ಸಾಹೇಬ್ರ ಸಪೋರ್ಟ್ ಆಗಲಿ, ನಮ್ಮ ಸಪೋರ್ಟ್ ಆಗಲಿ, ಯಾರ್ದು ಸಪೋರ್ಟ್ ಇಲ್ಲ, ನಮ್ಮ ಜನಾಂಗದ ಸಪೋರ್ಟ್ ಇಲ್ಲ. ಅವನಿಗೆ ಕರೆಕ್ಟಾಗಿ ಶಿಕ್ಷೆ ಸಿಗ್ಬೇಕಂತೇಳಿ ನಾನು ತಿಳಿಸ್ತೀನಿ.
ಘಟನೆಯನ್ನು ಮಾಡಿದರೆ ಅನೇಕ ಜನರಿಗೆ ಮೋಸ ಮಾಡಿ ಸಾಹೇಬ್ ಹೆಸರು ಹೇಳ್ಕೊಂಡು ಈ ಕೆಲಸವನ್ನು ಮಾಡಿದ್ದಾರೆ. ಇದು ಒಂದು ವೈಯಕ್ತಿಕ ವಿಚಾರ ಇದು. ಇದಕ್ಕೂ ಸಾಹೇಬ್ರಿಗೂ ಯಾವುದೇ ಸಂಬಂಧ ಇರುವುದಿಲ್ಲ. ಮತ್ತು ನಮ್ಮ ಇಡೀ ಮುಸ್ಲಿಂ ಬಾಂಧವರು ತಲೆಬಾಗಿಸುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ.
ನಾವು ಈ ದಿನ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಮೊಟ್ಟ ಮೊದಲಿಗೆ ಸ್ವಾಗತಿಸುತ್ತಾ, ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರುವ ಕೆಪಿಸಿಸಿ ಸದಸ್ಯರಾದ ಬಲರಾಮನವರೇ, ನವರೇ, ಮಲ್ಲಿಕಪ್ಪನವರೇ, ಮಾಜಿ ಪುರಸಭೆ ಅಧ್ಯಕ್ಷರಾದಂಥ ಮುಕ್ತಿಯ ಸಾಹೇಬ್ರೆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೋಲ ನಜೀರ್ ಅವರೇ ಹಾಗೂ ಜುಬೇರ್ ಅವರೇ, ಮಹಿಳಾ ಕಾಂಗ್ರೆಸ್, ಸಾರಿ ಸಾರಿ.
ಜುಬೇರ್ ಅನ್ನೋ ವ್ಯಕ್ತಿ ಇವತ್ತು ನಮ್ಮ ರಾಜ್ಯದ ನಮ್ಮೆಲ್ಲರ ನಾಯಕರ ಹೆಸರನ್ನ ಹೇಳ್ಕೊಂಡು ಅಮಾಯಕರಿಗೆ ವಂಚನೆಯನ್ನು ಮಾಡಿದ್ದಾರೆ. ಅದು ತುಂಬ ಖಂಡನೀಯ. ಇವತ್ತು ಸಾಹೇಬ ಹೆಸರಿಗೆ ಎಲ್ಲೋ ಒಂದು ಕಡೆ ಒಂದು ಕಚ್ಚುಕ್ಕೆ ತರಂಥ ಒಂದು ಪ್ರಯತ್ನನ ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡು ಮಾಡ್ತಾ ಇರೋದು ತುಂಬ ತುಂಬ ಬೇಸರ ಸಂಗತಿ ಆಗಿದೆ. ಹಾಗಾಗಿ ಆ ವ್ಯಕ್ತಿನ ಈಗಾಗಲೇ ಅಧ್ಯಕ್ಷ ನಾವು ಪಕ್ಷದಿಂದ ಉಚ್ಚಾಟನೆ ಮಾಡಿ, ಪಕ್ಷಕ್ಕೂ ಆ ವ್ಯಕ್ತಿಗೂ ಯಾವುದೇ ಸಂಬಂಧ ಇರಲ್ಲ ಮತ್ತು ನಮ್ಮ ಸಾಹೇಬರಿಗೂ ಆ ವ್ಯಕ್ತಿಗೂ ಯಾವುದೇ ಸಂಬಂಧ ಇರಲ್ಲ. ಅವರ ಹೆಸರನ್ನು ದುರ್ಬಳಕೆ ಮಾಡ್ಕೊಂಡು ಅದು ಸಾರ್ವಜನಿಕ
ಮೈನಾರಿಟಿ ಪ್ರೆಸಿಡೆಂಟ್ ಅಂತ ಹೇಳ್ಕೊಂಡು ಜುಬೇರ್ ಅವರು ಪಟ್ಟಣದ ಅಧ್ಯಕ್ಷರು ಅಂತ ಹೇಳ್ಕೊಂಡು ನೈದಾ ತಬಸ್ಸುಮ್ ಅವರಿಗೆ ಸುಮಾರು 1 ಕೋಟಿ 15 ಲಕ್ಷದಷ್ಟು ಹಣ ಮತ್ತು 184 ಗ್ರಾಂ ಚಿನ್ನ ಇವುಗಳನ್ನು ಪಡೆದು ಅವರಿಗೆ ವಂಚನೆ ಮಾಡಿ ನಾನಾ ರೀತಿಯಲ್ಲಿ ನಿಮಗೆ ಸೈಟ್ ಕೊಡಿಸ್ತೀನಿ, ಮನೆ ಕೊಡಿಸ್ತೀನಿ, ಲೋನ್ ಕೊಡಿಸ್ತೀನಿ, ನಿಮಗೆ ಬೇರೆ ರೀತಿಯೆಲ್ಲ ಅನುಕೂಲ ಮಾಡಿಕೊಡ್ತೀನಿ, ನಾನು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆಯಲ್ಲಿದ್ದೀನಿ ಅಂತ ಅವರ ಫೋಟೋಗಳನ್ನು ತೋರಿಸಿ ಏನು ಇವತ್ತು ವಂಚನೆ ಮಾಡಿದ್ದಾನೆ ಅವನ್ನ ಮೊದಲನೇದಾಗಿ ಅವನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ, ನಾವು ಸಸ್ಪೆಂಡ್ ಮಾಡಿದ್ದೀವಿ. ಅವನು ಯಾವುದೇ ರೀತಿಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆ ಒಡನಾಟ ಇರೋದಿಲ್ಲ. ಈ ಎಲೆಕ್ಷನ್ ಟೈಮಲ್ಲಿ ಬಂದಿರ್ತಾರೆ. ಸಾಮಾನ್ಯವಾಗಿ ಪರಮೇಶ್ವರ್ ಅಭಿಮಾನಿಗಳು ಅಂದ್ರೆ ಇಡೀ ರಾಜ್ಯದಲ್ಲಿ ಅಲ್ಲದೆ ಇಡೀ ದೇಶದಲ್ಲೂ ಇದ್ದಾರೆ. ಅದರಲ್ಲಿ ಕೊರಟಗೆರೆ ಕ್ಷೇತ್ರ ಅಂದ್ರೆ ಅವ್ರಿಗೆ ಒಂದು ಮನೆ, ನಮ್ಮ ಸಂಸಾರ ತರ ಇರುತ್ತೆ. ಅಲ್ಲಿ ಯಾರೇ ಬಂದ್ರು ಯಾವುದೇ ಪೊಲೀಸ್ನವರು ಯಾರು ಎಲ್ಲರಿಗೂ ಹೇಳ್ತಾರೆ, ಯಾರು ಕೂಡ ತಡಿಬಾರ್ದು, ಎಲ್ಲರೂ ಬರಲಿ, ಸಾಮಾನ್ಯ ರೀತಿಯಲ್ಲಿ ಇರ್ಬೇಕು, ನಾನು ಇಲ್ಲಿ ಅಂತ ಇಷ್ಟಪಡ್ತಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇರ್ತಾರೆ.
news karnataka 1 ವರದಿ, ಮುತ್ತುರಾಜ್ ಕೊರಟಗೆರೆ.
ರೂಪನು ಅವಿನಾಶಿಯು.